ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಮಾಡ.
ಮಧ್ಯಾಹ್ನ ಊಟಕ್ಕೆ ಏನು ಮಾಡೋಣ ಅಂತ ಹೊಂಟ್ರೆ ಗೀ ರೈಸನ್ನು ಮಾಡೋಣ ಅಂತ ಮಂಡು ಹೇಳಿದ್ಲು. ಅದಕ್ಕೆ ಗೀ ರೈಸ್ ಮಾಡ್ಲಿಕ್ಕೆ ನಾನು ಹೊಂಟಿದ್ದೀನಿ. ಏನಾಗುತ್ತೆ ಬನ್ನಿ ನೋಡೋಣ.
ಬಾಯಿ ಎಳ್ಕೊಂತ ಮಾಡವ. ತುಪ್ಪ ಹಾಕಿನಿ.
ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಆಮೇಲೆ ಎಣ್ಣೆ ಹಾಕಿ ಚೆನ್ನಾಗಿ ಸ್ವಲ್ಪ ಚಟ್ಪಟ ಅನ್ನುವ ತನಕ ಹಾಕಿದ್ದೆ. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಗೂ ಜೀರಿಗೆ, ಸಾಸಿವೆ, ಆಮೇಲೆ ಶೇಂಗಾ ಸ್ವಲ್ಪ ಕರುಮ್ ಕುರುಮ್ ಅನ್ಲಿ ಅಂತ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ಅದನ್ನು ಹುರಿದೆ. ನೆಕ್ಸ್ಟ್ ಏನಾಗತ್ತೆ ಬನ್ನಿ ನೋಡೋಣ. ಆ ಈ ಥರದ ಕರುಮ್ ಕುರುಮ್ ಆಗಿದೆ. ಅದು ಸ್ವಲ್ಪ ಅದು ಸ್ವಲ್ಪ
ಅದು
ಹಾಕ್ನಿ, ಎಲ್ಲಾನು ಹಾಕಿ, ಸಾಮಾನು ಹಾಕ್ಬಿಡು. ನಾ ಹಿಡಿಯ ಕಾಣತತ್ಲಿ, ನೀ ಹಾಕು ಕಾಣತತ್ತಿಲ್ಲ.
ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದೆ. ಮೆಣಸಿನ್ಕಾಯಿ ಹಾಕಿ ತುಂಬ ಚೆನ್ನಾಗಿ ಹುರಿದೆ. ಇದು ಸ್ವಲ್ಪ ಹುರಿದು ಹುರಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಜಜ್ಕೊಂಡು ಹಾಕಿದೆ. ಏಲಕ್ಕಿ ಎರಡು, ಲವಂಗ ಮೂರು ಹಾಕಿದ್ದೀನಿ. ಲವಂಗ ಮೂರು ತೋರಿಸ್ತಿದ್ದೀನಿ ನೋಡಿ, ಲವಂಗ ಮೂರು,
ತುಂಡು ಮಾಡಬೇಡ.
ಪಲಾವ್ ಎಲೆ ಒಂದು. ಪಲಾವ್ ಎಲೆ ಹಾಕಿದ್ಮೇಲೆ ನೆಕ್ಸ್ಟ್ ಏನಾಗತ್ತೆ ನೋಡೋಣ ಬನ್ನಿ.
ಕೈ ಚಮಚ ಕೈ.
ಅದು ಸ್ವಲ್ಪ ಫ್ರೈ ಆಗಲಿ, ತೋರಿಸ್ತೀನಿ ಬನ್ನಿ. ಅದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ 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 ಅನ್ನೋದು ನೋಡಿ, ಫ್ರೈ ಟಂಗ್ ಮಿಸ್ಟೇಕ್.
ಅಕ್ಕಿ ತಗೋ.
ಅದು ಒಂದು ಗ್ಲಾಸ್ ಅಕ್ಕಿ, ಅದನ್ನು ತೊಳ್ಕೊಳ್ಳೋಣ. ಅಕ್ಕಿಗಳನ್ನ ಚೆನ್ನಾಗಿ ನಾನು ತೊಳ್ಕೊಂಬರ್ತೀನಿ.
ಹ್ಞೂ.
ನೀರು ಹಾಕಿ ಚಂದಮೆ ತೊಳತಿದ್ದೀನಿ. ಚಂದಮೆ ತೊಳ್ದೇನಿ, ಚಂದಮೆ ಚಂದಮೆ ಈ ಥರ ಚಂದ ತೊಳೆದೀನಿ. ಅದೀಗ ಫ್ರೈ ಆಗಿದೆ. ನಾನು ಸ್ವಲ್ಪ ಅಕ್ಕಿ ತೊಳಿತಿದ್ದೀನಿ.
ಹಸಿರು ಸುರು ಸುರುನೇ ಅಕ್ಕಿ ಸುರು ಬಿಡು.
ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು. ನಾನೀಗ ಅಕ್ಕಿ ಎಲ್ಲ ಹಾಕಿದೆ ನೀಟಮ್ಮೆ. ಅಕ್ಕಿ ಎಲ್ಲ ನೀಟಮ್ಮೆ ಹಾಕಿ
ಕೈಗೆ ಬಾಳ ಹಾಕ. ಹಾಂ, ನೀರು ಹಾಕಿ ಒಂದು ಚರಿಗೆ ತ
ಒಮ್ಮೆ ನೀರು ಹಾಕಿದ್ಕೊಳ್ಳ ಚಟ್ ಪಟ್ ಚಟ್ ಪಟ್ ಅನ್ನಕತ್ಬಿಟ್ಟು
ಒಂದು ಚರಿಗೆ ತುಂಬ್ಕೊಂಬ ಮೊದಲು ತುಂಬ್ಕೊಂಬ ಅಳದು ಹಾಕು.
ಆಮೇಲೆ ಸ್ವಲ್ಪ ಸಣ್ಣಗೆ ಗ್ಯಾಸ್ ಮಾಡಿ ಆಮೇಲೆ ಅದಕ್ಕೆಲ್ಲ ಹಾಕಿ ಅದಾದಮೇಲೆ ಈಗ ನಾನು ನೀರು ಅಳಕ್ಕೆ ಹೊಂಟಿದ್ದೀನಿ.
ಹ್ಞೂ
ನೋಡೋಣ ಬನ್ನಿಪ್ಪ. ಒಂದು ಗ್ಲಾಸ್ ಮೂರು ಗ್ಲಾಸ್ ನೀರು ಅಂತ ಹೇಳಿದೆಲ್ಲ ನಾನು, ಒಂದು ಗ್ಲಾಸ್ ಆಗಿ ಈಗ ಒಂದು ತೋರಿಸ್ತಿದ್ದೀನಿ ನೋಡಿ. ಒಂದು ಗ್ಲಾಸ್ ಅಲ್ಲ, ಎರಡು ಗ್ಲಾಸ್ ಹಾಕಿ.
ಮೂರು ಗ್ಲಾಸ.
ಇದು ಎರಡು, ಇನ್ನೊಂದು ಹಾಕ್ತಿದ್ದೀನಿ, ಅದು ಮೂರು.
ತುಂಬ ಹಾಕು, ತುಂಬ ಹಾಕ, ತುಂಬ ಹಾಕ, ತುಂಬ ಹಾಕು.
ಎಲ್ಲ ಅಕ್ಕಿ ಅದ ಬ ಬೋಲೊಳಗಿದ್ದ ಅಕ್ಕಿ ಎಲ್ಲ
ಉಪ್ಪು.
ಅದಕ್ಕೆ ಸ್ವಲ್ಪ ಉಪ್ಪು ಹಾಕತ್ತಿದ್ದೀನಿ. ಉಪ್ಪು ಉಪ್ಪು ಅಷ್ಟೇನಿಲ್ಲ, ಸ್ವಲ್ಪ ಹಾಕ್ತೀನಿ.
ಕಡಿಮೆ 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 ಕಡಿಮೆ, ಇನ್ನೂ ಕಡಿಮೆ, ಇನ್ನೂ ಕಡಿಮೆ ಬಿಡು ಸಾಕು.
ಹಾಂ, ಸ್ವಲ್ಪ ಹಾಕಿ
ಹಾಕಿ ಮತ್ತೆ
ಮತ್ತೆ ಕೈ ತೊಳ್ಕೊಂಡು ಈಗ ಮತ್ತೆ ಕುಕ್ಕರ್ ಹಾಕ್ಲಿಕ್ಕೆ ಹೊಂಟಿದ್ದೀನಿ.
ಬಾಯ್.
ಅಲ್ಲೇ ಬಾಜು ಇದೆ ಕುಕ್ಕರ್. ಬಾಯಿ ಕುಕ್ಕರ್ದು ಇದನ್ನ
ಅನ್ನ ಆದ ಬಳಿಕ ಹಾಕಕ್ಕೆ ಬರ್ತದೆ ಅದು ತಯಾರಾದ. ಹ್ಞೂ ಆಯ್ತು.
ನೋಡಿ, ಅದು ಈ ಥರ ಆಗಿದೆ. ಅದೆಲ್ಲ ಚಂದಮೆ ಫ್ರೈ ಆಗಿದೆ. ಕುಕ್ಕರ್ ಹಾಕೊಂಡು ಬನ್ನಿ. ಈಗ ನಾನು ಕುಕ್ಕರ್ ಹಾಕ್ತಿದ್ದೀನಿ. ಸ್ವಲ್ಪ ಸಣ್ಣಗೆ ಇಟ್ಟು ಕುಕ್ಕರ್ನ ಕುಕ್ಕರ್ನ ಚಂದಮೆ ಹಾಕಿಟ್ಟಿದ್ದೀನಿ. ಅದು ಈ ಥರ ಆಗಿ ಸ್ವಲ್ಪ ಸ್ಟವ್ ಜೋರಿಟ್ಟು ಮೀಡಿಯಮ್ ಅಂದರೆ ಮೀಡಿಯಮ್. ಬಾಯ್. ಇನ್ನು ಮೂರು ಸಿಟಿ ಆದ ಕೂಡಲೇ ಅನ್ನ ಹೇಗಾಗಿದೆ ಅಂತ ನಿಮ್ಗೆ ಕಾತುರ ಆಗ್ತಿದೆಯಲ್ಲ, ಈಗ ನೋಡಿ ಅನ್ನ ಈ ಥರ ಆಗಿದೆ. ರೈಸ್.